ನನಗೆ ಭಾಳ ಖುಷಿ ಆಗಾಕತ್ತಿ ನೋಡಪ್ಪ ಸೋಮು. ದೊಡ್ಡ ಮನೆ ತನಕ ನಾನಿಬ್ರು ಮೊಮ್ಮಕ್ಕಳು ಹೊಂಟ್ರಂತೇಳಿ ಭಾಳ ಖುಷಿ ಆಗಾಕೈತಿ. ಹ್ಞೂ.
ಹೌದು ಬೇವ, ನನಗೂ ಹಂಗೆ ಆಕತೈತಿ. ಹಾಂ, ಚೇರ್ಮನ್ರ ಮನೆಗೆ ನನ್ನ ಮಕ್ಕಳು ಹೊಂಟ್ರ ಅಂತೇಳಿ ಖುಷಿ ಆಗ್ತಾ ಇರ್ತತನ. ಈಗ ಯಾರಿಗೂ ಏನು ಹೇಳಕ್ ಹೋಗ್ಬೇಡ, ಎಲ್ಲ ಕಾರ್ಯ ಮುಗಿಲಿ. ಹಾಂ, 15 ದಿನ ಮದುವೆ ಅಂತ ಹೇಳ್ಯಾರು, ಎಲ್ಲ ತಯಾರಿ ಮಾಡ್ಕೋಬೇಕು. ಆದ್ರೆ ಎಂಗೇಜ್ಮೆಂಟ್ ಆಗ್ದನ ನಾವು ಇನ್ನೂ ಮುಂದುವರಿ ಬೇಡ. ಈಗ ಯಾರಿಗೂ ನೀನು ಹೇಳಕ್ ಹೋಗ್ಬೇಡ, ಯಾಕಂದ್ರೆ ಮತ್ತೆ ಒಂದು ಹೋಗಿ ಒಂದು ಆಗ್ಬಾರ್ದು. ಅದಕ್ಕಾಗಿ ಹೇಳತ್ತಿರೋದು ಏನು.
ಹ್ಞೂ, ಆ ತಗೋಪ್ಪ, ನಾನು ಯಾರಿಗೆ ಹೇಳಿ ಮನ್ಯಾಗ ಇರ್ತಾನ, ಏನು ನಾನು ಹೊರಗೆ ಅಡ್ಡಾಡಕ್ಕೆ ಹೋಗ್ತಾನೆ ಏನ ಹೇಳಾಕ. ಹ್ಞೂ, ಚಲೋ ಆತು ಬಿಡ್ರಿ, ದೊಡ್ಡ ಮನೆ ತನಕ ಇಬ್ಬರು ಹೊಂಟ್ರು. ಆದ್ರೆ ಯಾಕೋ ಸುಮ್ಮ ಒಂಥರ ಇದ್ಲು, ಆಕೆಗೆ ಇಷ್ಟ ಆಯ್ತಿಲ್ಲ ನೀವು ಕೇಳಿರೇ ಇಲ್ಲ. ಹಂಗೆ ಸುಮ್ಮನೆ ಮತ್ತು ಮದ್ವೆ ಮಾಡಕ್ಕೆ ಹೋಗ್ಬೇಡ್ರಿ, ಬಲವಂತವಾಗಿ ಮದ್ವೆ ಮಾಡಕ್ಕೆ ಹೋಗ್ಬಾರ್ದು. ಅವ್ರ ಇಷ್ಟ ಏನಂತ ಕೇಳಬೇಕು. ಭೂಮಿ ಏನೋ ಅವ್ರ ಎಲ್ಲರೂ ಹೆಂಗೆ ಹೇಳ್ತಾರೆ ಹಂಗೆ ಅಂತ ಸುಮ್ಮನೆ ಅದಾಳ. ಆದ್ರೆ ಸುಮಾ ಯಾಕೋ ಮಕ ಒಂಥರಾನ ಐತಕಿದ್, ಏನೋ ಯೋಚನೆ ಮಾಡತ್ತಿದ್ಲು. ಏನಾದರೂ ಕೇಳಿದ್ರು ಏನೋ ಒಂದೊಂದು ಹೇಳಕತ್ತಿದ್ಲು. ಅದಕ್ಕೆ ಆಕಿನ ಸರಿಯಾಗಿ ಕುಂದ್ರಿಸಿ ಕೇಳ್ರಿ, ಆಮೇಲೆ ಮುಂದುವರೀರಿ. ಮತ್ತು ಹಿಂದಾಗಡೆ ಅದು ಇದು ಅಂತ ಕೆಲಸ ಎದಕ್ಕೆ ಸುಮ್ಮನೆ.
ಹೌದು, ನೀ ಹೇಳೋದು ಕರೆನ ಐತಿ. ನನಗೂ ಹಂಗೆ ಅನಿಸ್ತು. ಮದುವೆ ಅಂತಂದಾಗ ಆಕಿ ಇದನ್ನ ಮಾಡಿದ್ಲು, ಆಮೇಲೆ ನೀವು ಹೆಂಗೆ ಹೇಳ್ತೀರ ಹಂಗೆ ಅಂದ್ಲು. ಮತ್ತು ಒಂದು ಮಾತು ಕೇಳೋನ್ ತಡಿ, ಕರಿತೇನೆ. ಯೋಸುಮಾ, ಯೋಸುಮಾ.
ಹಾಂ ಅಪ್ಪ, ಬಂದೆ. ಅಪ್ಪ ಕರೆದ್ರೇನ? ಎದಕ್ಕೆ ಕರೆದ್ರಿ? ನನ್ನ ಗಂಡ ಯಾಕ ಸುಮಾನ್ ಕರೆಯಕತ್ತಾನ? ಏನಾರ ಐತನ? ಹೋಗೋನ್ ತಡಿ. ಮತ್ತು ಈ ವಿಷಯದಾಗ ನಾನು ಅಲ್ಲಿ ಇರಲಿಲ್ಲ ಅಂದ್ರೆ ಹೆಂಗೆ? ಆಕಿ ನನ್ನ ಮಗಳದಾಳ, ನಾನು ಹೋಗ್ಲೇಬೇಕಲ್ಲಿ, ಹೋಗಿ ನೋಡೋಣ.
ಅದು ಏನಂತ ಅಂದ್ರೆ, ನಿನಗೆ ಈ ಮದುವೆ ಹುಡುಗ ಎಲ್ಲ ಹಿಡಿಸ್ಯಾರೇನ? ಯಾಕಂದ್ರೆ ಕೇಳ್ಬೇಕವಾ. ಭೂಮಿನೇ ಕೇಳಿದ್ವು, ಆಕಿ ಹ್ಞೂ ಅಂದಾಳ. ನನ್ನ ಕಲ್ಸಿರ್ ಸಾಕು ಅಂತ ಅಂದ ಆಕಿ. ಹಾಂ, ಅವರು ಕಲಿಸ್ತಾನಂತ ಅಂದಾರ. ಹಾಂ, ಕಾಲೇಜ್ ಕಳಿಸ್ತಾನೋ, ನೀವೇನು ಕಲಿತಾರಂತಾರೆ ಅದನ್ನ ಕಲಿಸ್ತಾನ ಅಂತ ಅಂತಾರ ಅವ್ರು. ಮದುವೆ ಆದ್ಮ್ಯಾಗ ನಿನ್ನ ಇಷ್ಟ ಅದ, ಆದ್ರೆ ನಿನಗೆ ಮದುವೆ ಇಷ್ಟ ಆಯ್ತು ಇಲ್ಲ ನಮಗೆ ಗೊತ್ತಾಗವಲ್ತು. ಯಾಕಂದ್ರೆ ನೀನು ನಾವು ಒಂದು ಮಾತು ಕೇಳಿರ್ಕಿಲ್ಲ, ಮತ್ತು ಒಮ್ಗಿಲ್ಲ ನಿನ್ನ ಕೇಳಿಬಿಟ್ಟು ನಾವು ಹಾಂ ಹಿಂಗಂತೇಳಿ. ಈಗ ನಿನಗದು ಇಷ್ಟ ಆಯಿತು ಇಲ್ಲೋ ನಮಗೆ ಹೆಂಗೆ ಗೊತ್ತಾಗ್ತತಿ? ನಮಗೆ ಗೊತ್ತಾಗಂಗಿಲ್ಲ. ಅದಕ್ಕಾಗಿ ಯೋಚನೆ ಮಾಡಾಕತ್ತಿದ್ ನಾನು. ಇಲ್ಲ ಅಂದಿದ್ರೆ ನಾನು ಇಷ್ಟ ತಲೆ ಕೆಡಿಸ್ಕೊತಿರ್ಕಿಲ್ಲ, ಆಗಿದ್ದಾಗ್ಲಿ ಬಿಡು ಅಂತ ಅಂತೀನಿ. ಯಾಕಂದ್ರೆ ಮದ್ವೆ ಅಂದ್ರೆ ಇಷ್ಟಪಟ್ಟ ಮದ್ವೆ ಆಗ್ಬೇಕು. ಯಾವಾಗಲೂ ಇನ್ನೊಬ್ಬರು ಬಲವಂತದಿಂದ ಮದ್ವೆ ಆಗ್ಬಾರ್ದು ನೋಡ. ಹಾಂ, ಹಿಂದಾಗಡೆ ನೀನು ಅಲ್ಲ ಜೀವನ ಮಾಡಾಕಿ, ಅದಕ್ಕಾಗಿ ಕರೆದ ಕೇಳಾಕತ್ತಾನ. ನೋಡು ಹೆಂಗೆ ಹೇಳ ಮತ್ತು ಅವ್ರಿಗೆ ಈಗ ಏನನ್ನೋದು ಹೇಳ್ತವು. ಮತ್ತು ಹಿಂದಾಗಡೆ ಈಗ ಹ್ಞೂ ಅಂದ್ ಹಿಂದಾಗಡೆ ಅಲ್ಲಿ ಅದು ಮಾಡಿ ಇದು ಮಾಡಿ ಮಾಡ್ಕೊಂತ ಕುಂದಿರ್ದಂಗೆ ಹೇಳ.
ಅಯ್ಯೋ, ಇವ್ರ್ಯಾಕೆ ಹಿಂಗೆ ಕೇಳಾಕತ್ತಾರ? ನನ್ನ ಮಗಳನ್ನ ಮನೆಗೆ ಮಾಡ್ಕೊಡೋದು ಇಷ್ಟ ಇಲ್ಲೇನ ಅವ್ರಿಗೆ? ಇವ್ರಿಗೂ ಮಗಳ ಕಾಳಲ್ಲಕೇನ ಮಂದಿನ ಆಕಿನ ಕೇಳಾತಾನ ನೋಡು. ಅದು ಅದು ಅಪ್ಪ, ನನಗೆ ಯಾಕೆ ಸುಮ್ಮ ಈ ಮದ್ವೆ ನಿಂಗೆ ಇಷ್ಟ ಇಲ್ಲ?
ಇಲ್ಲ ಅಪ್ಪ, ಇಲ್ಲ ಅಮ್ಮ, ನೀವು ಯಾವ ಹುಡುಗನ ತೋರಿಸಿದ್ರು ನಾನು ಅದ ಹುಡುಗನ ಮದುವೆ ಆಗ್ತೇನೆ. ನನ್ನ ಮನಸ್ಸಿನಾಗೂ ಯಾರೂ ಇಲ್ಲ. ಅಂದ್ರೆ ನಾನು ಯಾಕೆ ಇದು ಮಾಡಿದೆ? ನನಗೆ ಇನ್ನೂ ಕಲಿಬೇಕು. ನಾನು ಇವಾಗ ಫಸ್ಟ್ ಇಯರ್ ಅಲ್ಲ, ಅದಕ್ಕಾಗಿ ಯೋಚನೆ ಮಾಡತ್ತಿದ್ನಿ ನಾನು. ನಾನು ಹೆಂಗೆ ಮದುವೆ ಆಗಲಿ ಅಂತೇಳಿ. ಇನ್ನೂ ನಾನು ಕಲಿಬೇಕು. ಭೂಮಿ ಯಾಕಂದಾದ್ರೆ ಡಿಗ್ರಿ ಮುಗ್ದೈತಿ, ನಾನು ಇನ್ನೂ ಸಣ್ಣ ಹಾಕಿದನು. ಇಷ್ಟು ಸಣ್ಣ ವಯಸ್ಸಿನಾಗ ನೀವು ಮದುವೆ ಮಾಡ್ಕೊಡಕತ್ರಲ್ಲ, ಅದಕ್ಕಾಗಿ ನನಗೆ ಏನು ಮಾಡಬೇಕು ಅಂತ ಗೊತ್ತಾಗ್ದೆ ಸುಮ್ಮನೆ ಇದ್ನಿ. ನಿಮ್ಮ ಇಷ್ಟನ ನನ್ನ ಇಷ್ಟ ಅಪ್ಪ. ನನಗೆ ಈ ಮದುವೆ ಒಪ್ಪಿಗೆ ಐತಿ. ನೀವೆಲ್ಲ ಹೆಂಗಂತೀರಿ ನಾನು ಹಂಗೆ. ಆದರೆ ನನಗೆ ಕಲಿಯಾಕ ಅವಕಾಶ ಮಾಡಿಕೊಡಂತ ಹೇಳ್ಬೇಕಪ್ಪ.
ಹೌದೇನ ಮಗಳ? ನನಗೆ ಖುಷಿ ಆತವ. ಇಲ್ಲ ಅಂದ್ರ ಅದ ತಲೆಯಾಗ ಓಡಾಕತ್ತಿತ್ತು, ಅಯ್ಯೋ ನನ್ನ ಮಗಳನ್ನ ಒಂದು ಮಾತು ಕೇಳಿಲ್ಲ, ಹಂಗ ಸುಮ್ಮನೆ ನಾನು ತಯಾರಾಗನ್ ಬಿಡನಿ, ತಯಾರಾಗನಂದ್ರೆ ಅವ್ರು ಒಪ್ಕೋತಾರೋ ಇಲ್ಲೋ ಅಂತೇಳಿ ಅವ್ರು ಒಪ್ಕೊಂಡ ಬಿಟ್ರು, ಮುಂದೆ ಹೆಂಗ ಅಂತ ಅದನ್ನ ಯೋಚನೆ ಮಾಡಾಕತ್ತಿದ್ನಿ. ಭಾಳ ಡವ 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 ಅಂತ ಅನ್ನಕತ್ತಿತ್ತು. ಅದಕ್ಕಾಗಿ ಮತ್ತೆ ಕೇಳಿ ತಿಳ್ಕೊಂಬಿಟ್ರೆ ಮನಸ್ಸು ಹಗುರ ಆಕತ್ಲ, ಅದಕ್ಕೆ ಕೇಳಿನವ. ಈಗ ಸಮಾಧಾನ ಆದ್ ನನಗೆ. ನಿನಗೂ ಒಪ್ಪಿಗೆ ಐತಲ್ಲ, ಅಷ್ಟ ಸಾಕ್ ಬಿಡ್ ನನಗೆ.
ಹ್ಞೂ ಲೇ ಸುಮ್ಮಿ, ನನಗೂ ಹಂಗೆ ಅನ್ಸತ್ತಿತ್ತು. ನೀ ಹೇಳಿದ್ಮೇಲೆ ಚಲೋ ಆತು ಬಿಡು. ನೀವು ದೊಡ್ಡ ಮಣ್ತಾನ ಹುಡುಕೊಂತ ಹೋದ್ರು ಸಿಗಂಗಿಲ್ಲ ಬಾಗಿಲು ಬಂದಿದ್ದನ. ನಾವು ಇದೇ ಮಾಡಬಾರ್ದು. ಹ್ಞೂ, ಭೂಮಿ ನೋಡು ಒಪ್ಕೊಂಡು ಕಾಸ ಸುಮ್ಮನೆ ಅದಾಳ. ಹ್ಞೂ. ಅಯ್ಯೋ ಅಜ್ಜಿ, ನನ್ನ ಮದುವೆ ಮಾಡ್ಕೊಡಕ ನಿನಗೆ ಎಷ್ಟು ತುದಿಗಾಲ್ದಾಗ ನಿಂತಿಯಲ್ಲ, ಆಯ್ತು ಮದುವೆ ಮಾಡ್ರಿ, ನಾನೇನು ಬ್ಯಾಡ ಅನ್ನಕತ್ತನ. ಎಲ್ಲರೂ ಏನು ಮಾತಾಡತ್ತಾರ? ನನಗಂತೂ ಈಗ ಮದ್ವೆನೇ ಇಷ್ಟ ಇಲ್ಲ. ಅಪ್ಪ ಹೇಳ್ಬಿಡ್ಲೇನ? ಏನು ಮಾಡಲಿ? ಚಿಕ್ಕಪ್ಪಗೆ ಹೇಳಿದ್ರೆ ಏನಂತಾನೋ ಏನೋ. ನಾನಿನ್ನ ಕಲಿಬೇಕು, ಡಾಕ್ಟ್ರ್ ಆಗಬೇಕು ಅಂತ ಆಸೆ ಕಟ್ಕೊಂಡನು. ಆದ್ರೆ ಏನು ಮಾಡೋಕ್ಕಾಗೋದಿಲ್ಲ. ಗಂಡ ಚಲೋ ಇದ್ರೆ ಅವರ ಕಲಿಸ್ತಾರಂತ ಹೇಳ್ತಾರೆ, ಆದ್ರೆ ಅವ್ರು ಹೆಂಗಿರ್ತಾರ ಅಂತ ಏನು ಗೊತ್ತು? ಅಲ್ಲಿಗೆ ಹೋದ್ಮೇಲೆ ಜೀವನನ ಬದಲಾಗ್ಬಿಟ್ರೆ.
ಭೂಮಿ, ನೀನು ಬಂದೇನವ? ಹ್ಞೂ, ನಿನಗೂ ಮದ್ವೆ ಒಪ್ಪಿಗೆ ಐತಲ್ಲ?
ಚಿಕ್ಕಪ್ಪ, ಅಮ್ಮ ಹೆಂಗೆ ಹೇಳ್ತಾಳೋ ಹಂಗೆ. ಅಮ್ಮನ ಮನಸ್ಸಿಗೆ ನಾ ಬೇಜಾರು ಮಾಡಕ್ಕೆ ಹೋಗಂಗಿಲ್ಲ. ನನ್ನಮ್ಮ ಹ್ಞೂ ಅಂದ್ರೆ ಹ್ಞೂ, ಬ್ಯಾಡ ಅಂದ್ರೆ ಬೇಡ. ಯಾಕಂದ್ರೆ ಆಕಿ ಏನು ಹೇಳ್ತಾಳೋ ನನಗೆ ಅದ ವೇದವಾಕ್ಯ. ಆಕಿ ಮಾತು ನಾನು ಮೀರಂಗಿಲ್ಲ ಅಂತ ನಿಮಗೂ ಗೊತ್ತೈತಿ. ನನ್ನಮ್ಮ ಏನು ಹೇಳಿದ್ರು ಅದಕ್ಕೆ ನನಗೆ ಒಪ್ಪಿಗೆ ಐತಿ. ನನ್ನ ಆಸೆ ಕನಸುಗಳು ಏನೇ ಇರಲಿ, ಆದ್ರೆ ನಮ್ಮ ಅಮ್ಮನ ಮುಂದೆ ಅವೆಲ್ಲ ನನಗೆ ಯಾವುದೇ ಲೆಕ್ಕಕ್ಕೆ ಇಲ್ಲ. ಮಾಡಲಿ ಮಾಡಲಿ, ಮನ್ಸಿಗೆ ಎಷ್ಟು ಕಾಲ ನಮ್ಮವ್ರು ಮತ್ತಂದ್ರ ಅಂತ ಎಷ್ಟು ನಾಟಕ ಮಾಡ್ತಾಳೋ. ಈಕಿಂದ ನನ್ನ ಜೀವನನೂ ಹಾಳಾಗಕೈತಿ. ಏನು ಮಾಡಲಿ ನಾನು? ಅಯ್ಯೋ, ಈಕ್ಯಾಕೆ ಹೋದ್ಲು? ಸುಮ್ಮಿ ಬಾಲಿಲೇ. ಅಯ್ಯೋ ಅಯ್ಯೋ, ನಾನು ಓದ್ಕೋದೈತಿ, ಅದಕ್ಕೆ ಹೋದ್ನಿ ತಗೋ. ನಾನು ಓದ್ಕೋಬೇಕು, ನೀವು ಮಾತಾಡ್ರಿ. ಸರಿ ಸರಿ, ಆಯಿತು, ಚಂದಂಗ ಓದ್ಕೋ.
ನಿನ್ನ ಮಾತು ಕೇಳಿ ಹಾಲು ಕುಡ್ದಷ್ಟ ಸಂತೋಷ ಆಯ್ತು. ನಿಮ್ಮ ಅಮ್ಮನ ಮಾತು ಮೀರಂಗಿಲ್ಲ ಅಂತಿಲ್ಲ, ಎಷ್ಟರ ನಿಮ್ಮಮ್ಮನ್ನ ನೀನು ಅರ್ಥ ಮಾಡ್ಕೊಂಡಿದ್ದಿ, ಎಷ್ಟರ ನಿಮ್ಮಮ್ಮನ ಪ್ರೀತಿ ಮಾಡ್ತಿ ಅನ್ನೋದು ಇದ್ರಾಗ ಗೊತ್ತಾತ್ ನನಗೆ. ಆಯ್ತವ, ಹಂಗ ಆಗ್ಲಿ. ಅಂದ್ರ ನಾವು ಅವ್ರಿಗೆಲ್ಲ ಹೇಳಿದೆವು, ಅವ್ರು ಯಾವಾಗ ಹೇಳ್ತಾರ 15 ದಿನದಾಗ ಮದ್ವೆ ಅಂದಾರ, ಎಲ್ಲ ತಯಾರಿನೂ ಮಾಡ್ಕೋಬೇಕು. ಹಾಂ.
ಸರಿ ಚಿಕ್ಕಪ್ಪ. ಅವ್ವ ಇಲ್ಲಿ ಕಾಣಿಸೋಳಲ್ಲ? ಅಯ್ಯೋ ಭೂಮಿ, ಅಕ್ಕ ಹೊರಗಡೆ ಹೋದಂಗಿತ್ತು, ದೇವ್ರಿಗೆ ಹೋಗಿರ್ಬೇಕು. ನನ್ನ ಮಗಳಿಗೆ ಫಿಕ್ಸ್ ಆದ್ರೆ ದೇವ್ರಿಗೆ ಏನೋ ಬಿಡ್ಕೊಂಡಿದ್ಲಂತ, ಅದಕ್ಕೆ ಈಗ ಫಿಕ್ಸ್ ಆದಂಗೆ ಆಯ್ತಲ್ಲ, ಅದಕ್ಕೆ ದೇವ್ರಿಗೆ ಹೋಗಿರ್ಬೇಕು. ಬರ್ತಾ ತಗೋ. ಹೌದಾ ಚಿಕ್ಕಮ್ಮ? ಸರಿ ಚಿಕ್ಕಮ್ಮ. ಪಾಪ ಅವ್ವ ನನ್ನ ಮೇಲೆ ಎಷ್ಟು ಆಸೆ ಎಲ್ಲ ಇಟ್ಕೊಂಡಾಳ. ನಮ್ಮ ತಮ್ಮನ ಕರೆಸ್ತೇನಂತಂದ್ಲು, ಅವನು ಇನ್ನು ಕರೆಸ್ಲೇ ಇಲ್ಲ, ಹಾಸ್ಟೆಲ್ದಾಗ ಕಳಿಸ್ಲಿಲ್ಲ ಅಂತ, ಎಕ್ಸಾಮ್ ಇದ್ದು ಅಂತ ಅದಕ್ಕೆ ಬರಲೇ ಇಲ್ಲ. ಮದ್ವೆಗಾದ್ರೂ ಬರ್ತಾನೋ ಇಲ್ಲೋ. ನಾನು ಹೋಗಿ ಕರ್ಕೊಂಡ್ ಬರ್ತಾನೆ, ನೀ ಏನು ಯೋಚನೆ ಮಾಡಬೇಡ. ನಿಮ್ಮ ಚಿಕ್ಕಪ್ಪನ ಕರ್ಕೊಂಡು ಹೋಗಿ ಕರ್ಕೊಂಡು ಬರ್ತಾನೆ ನಾನು. ಹೆಂಗೆ ಕಳ್ಸಂಗಿಲ್ಲ ಅವರು, ನಾನು ಕೇಳ್ತಾನೆ. ನನ್ನ ಮಗನ ನಿಮ್ಮ ತಮ್ಮನ ಇಬ್ಬರನ್ನೂ ಕರ್ಕೊಂಡು ಬರ್ತಾನೆ, ನೀ ಏನು ಯೋಚನೆ ಮಾಡಬೇಡ. ಸರಿ ಚಿಕ್ಕಮ್ಮ, ನಾನು ಸ್ವಲ್ಪ ಓದ್ಕೋತೈತಿ, ನಾನು ಓದ್ಕೋತೀನಿ. ಎಕ್ಸಾಮ್ಸ್ ಬೇರೆ ಅದಾವ, ಅದಕ್ಕಾಗಿ ಯೋಚನೆ ಮಾಡ್ತಾ ಇರೋದಷ್ಟೇ. ಸರಿ ಸರಿ ಆತು, ಓದ್ಕೋ ಹೋಗು. ಯಾವಾಗ ಅದಾವಲ್ಲಿ ಎಕ್ಸಾಮ ಭೂಮಿ? ಅದು ಚಿಕ್ಕಮ್ಮ, ನಾಳೆ ನಾಡಿದ್ದು 2 ದಿನ ಆದಾಗ ಎರಡೆರಡು ಎಕ್ಸಾಮ್ ಇಟ್ಕೊಂಡಾರ. 3 ದಿನ ಅಂದ್ರೆ 6 ಪೇಪರ್ ಇದಾವ, 6 ಪೇಪರು ಒಮ್ಮೆ ಮುಗಿತಾವಂತ. ಅದಕ್ಕೆ ಒಂದು ದಿನಕ್ಕೆ 2 ಇಟ್ಕೊಂಡಾರ, ಎರಡೆರಡು ಅಂತ ಬರೋದು ಬರ್ಬೇಕು ಟೆಸ್ಟು. ಇವು ಒಟ್ಟು ಬರೆದ್ರೆ ಆಮೇಲೆ ಆ್ಯನ್ಯುವಲ್ ಎಕ್ಸಾಮ್ ಒಮ್ಮೆ. ಓ ಹೌದನ, ಆಯ್ತು ತಗೋ, ಓದ್ಕೊಳಂಗಾರ ಚಂದಾಗ ಓದ್ಕೊಂಡ ಚಂದಾಗ ಮಾಸ್ ತಗೋ. ಹ್ಞೂ ಚಿಕ್ಕಮ್ಮ. ರೀ, ನನಗೂ ನನ್ನ ಮಗನ ನೋಡ್ಬೇಕಂತ ಅನ್ಸಾತಿ. ಅವ್ನು ಯಾವಾಗ ಕರ್ಕೊಂಡು ಬರ್ತೀರಿ ಮದ್ವೆಗೆ? ನೋಡ್ರಿ, ತಪ್ಪಿಸ್ದಂಗೆ ಅವನ್ನ ಕರ್ಕೊಂಡು ಬರ್ಬೇಕಾ ನೀವು? ಅವನ್ನ ಮತ್ತು ನಮ್ಮ ಭೂಮಿ ತಮ್ಮನ್ನ ಇಬ್ಬರನ್ನೂ ಕರ್ಕೊಂಡು ಬರ್ರಿ, ನನ್ಗೆ ಅವ್ರನ್ನ ನೋಡ್ಬೇಕಂತ ಅನ್ಸಾತಿ.
ಸರಿ ಸರಿ ಯಾಕೆ ಯಾಕೆ ಕರ್ಕೊಂಬರ್ತಾನೆ, ಯಾಕೆ ಯೋಚನೆ ಮಾಡ್ತಿದ್ದಿ? ಇಂಥ ದೊಡ್ಡ ಫಂಕ್ಷನ್ಗೆ ಕರ್ಕೊಂಬರ್ತಾ ಇರ್ತಾನ, ನನ್ನ ತಮ್ಮಗಳು ಓಡಾಡ್ಬೇಕಲ್ಲ, ಮತ್ತೆ ಕರ್ಕೊಂಬರ್ತಾನೆ, ನೀ ಏನು ಯೋಚನೆ ಮಾಡಬೇಡ.
ಸರಿ ರೀ.
ಯವ್ವ, ಎಲ್ಲರಿಗೂ ತಯಾರಿ ಮಾಡ್ಕೊ ಅಂತ ಹೇಳು, ಹಂಗ ಕುಂತ್ರ ನಡೆಯಂಗಿಲ್ಲ, ಎಲ್ಲನೂ ಮಾಡ್ಬೇಕು.
ಹ್ಞೂ ಹೇಳ್ತಾನಪ್ಪ, ಹೇಳ್ತಾನ. ಒಬ್ಬೊಬ್ರಿಗೆ ಏನೇನು ಕೆಲಸ ಮಾಡಬೇಕು, ಏನೇನು ಮಾಡಬಾರ್ದು ಎಲ್ಲ ಕುಂದ್ರಿಸಿ ಹೇಳ್ತಾನೆ. ನೀನು ಯೋಚನೆ ಮಾಡಬೇಡ, ಹೊರಗಡೆ ಏನಿದ್ರು ನೀನು ನೋಡ್ಕೋ. ಮನ್ಯಾಗಿಂದೆಲ್ಲ 3 ಮಂದಿ ಅಕ್ಕಗಳದಾರಲ್ಲ, ಇವ್ರು ಮಾಡ್ಕೋತಾರ. ಹಾಂ.
ಹ್ಞೂ ಸರಿ ಆತ್ವಿ, ನಾನು ಸ್ವಲ್ಪ ಹೊರಗೆ ಬರ್ತಾರ.
ಹ್ಞೂ ಹ್ಞೂ ಆಯ್ತು, ಹೋಗಿ ಬಾ. ಏನು ನಡೆಯತತಿ ನನ್ನ ಜೀವನದಾಗ? ಯಾಕೆ ಹಿಂಗೆಲ್ಲ ಆಗತತಿ? ಹಿಂಗೆಲ್ಲ ಆಗ್ತದಂತ ನಾನು ಅನ್ಕೊಂಡೇ ಇರಲಿಲ್ಲ. ಅವ್ವ ಹೇಳ್ಕೊಂತ ಬಂದಾಳ, ನಾ ಮಾಡಿದ ಮಾಡಬಾರ್ಲಿ, ನಾ ಮಾಡಿದ ಮಾಡಬಾರ್ಲಿ ಅಂತ ಹೇಳಿ. ಮತ್ತು ನನಗೆ ಯಾಕೆ ಹಾಗೆ ಆಯಿತು? ನಾನು ಯಾಕೆ ಹಿಂಗೆ ಮಾಡಿದ್ನಿ? ನಾನು ಅವಂಗ ಪ್ರೀತಿ ಒಪ್ಪಿಗೆ ಹೇಳ್ಬಾರ್ದಾಗಿತ್ತು, ಹೇಳಿ ತಪ್ಪು ಮಾಡಿಬಿಟ್ನಿ. ಆದ್ರೆ ಮನಸ್ಸಿನಾಗ ಅವನ ಮೇಲೆ ಪ್ರೀತಿ ನನಗಿತ್ತು, ಅದಕ್ಕೆ ಹ್ಞೂ ಅಂತ ಹೇಳಿದ್ನಿ. ಅದು ನಾನು ಹೇಳ್ತಿರ್ಲಿಲ್ಲ. ಅವನ ಕೆರೆಗೆ ಬೆಳಕು ಹೊಂಟಾನಂತೇಳಿ ಹ್ಞೂ ಅಂತ ಹೇಳಿದ್ನಿ. ಈಗ ಇಲ್ಲಿ ನೋಡಿದ್ರೆ ಅಪ್ಪಗ ಅವಮಾನ ಆಗ್ಬಾರ್ದಂತ ಹೇಳಿ, ಮತ್ತಪ್ಪ ನನ್ನ ಜೊತೆನೇ ಮಾತಾಡೋದು ಬಿಡ್ತಾನಂತ ಹೇಳಿ ಇಲ್ಲೂ ಹ್ಞೂ ಅಂತ ಹೇಳಿನಿ. ಏನು ಮಾಡಲಿ? ಆ ಕಡೆನೂ ಹ್ಞೂ ಅಂತ ಹೇಳಿ, ಈ ಕಡೆನೂ ಹ್ಞೂ ಅಂತ ಹೇಳಿ ನಡ್ಬರ್ಕ ಒದ್ದಾಡೋಂಗಾಗೈತೆ ನನ್ನ ಪರಿಸ್ಥಿತಿ. ಯಾಕೆ ದೇವ್ರಿ ನನಗೆ ಇಂಥ ಪರಿಸ್ಥಿತಿ ತೊಗೊಂಡು ಬಂದ್ಬಿಟ್ಟು?
ನನಗೆ ಆ ಕಡೆ ಅವನ್ನ ಇಷ್ಟಪಡ್ಲು, ಆ ಕಡೆ ಇವ್ರ ಒಪ್ಪಿಗೆನ ಇಷ್ಟಪಡ್ಲು. ಏನು ಮಾಡಲಿ? ಒಂದು ತಿಳಿದಂಗೆ ಆಗೈತಿ ನನಗೆ, ಒಂದು ತಿಳಿದಂಗೆ ಆಗೈತಿ. ಇಲ್ಲ, ನಾನು ಈ ಮದುವೆನ ಆಗ್ತೇನೆ, ಅವನ ಆಸೆನ ಈಡೇರಿಸ್ತೀನಿ. ಅವನಿಗೆ ನನಗೆ ಒಪ್ಪಿಗೆ ಇಲ್ಲ, ನನ್ನ ಕ್ಷಮಿಸ್ಬಿಡು, ನಮ್ಮ ಮನ್ಯಾಗ ನನ್ನ ಮದುವೆ ಮಾಡಕತ್ತಾರ, ನಾನು ಅದೇ ಮದುವೆ ಆಗ್ತೇನೋ. ನಾನೇನು ನಿನ್ನ ಪ್ರೀತಿ ಮಾಡತ್ತಿಲ್ಲ, ನೀನು ಸಾಯ್ತ ನಂದಿದ್ದಕ್ಕೆ ನಾನು ನಿನಗೆ ಪ್ರೀತಿ ಮಾಡಕತ್ತಾನ ಅಂತ ಹೇಳಿ I love you ಅಂತ ಆ ಪೋರ್ಸಿಗೆ ನಾನು ಹೇಳಿದ್ನಿ. ನಾನು ನಿನ್ನ ಪ್ರೀತಿ ಮಾಡಕತ್ತಿಲ್ಲ, ಒಂದ ದಿನದಾಗ ನೋಡಿದ ತಕ್ಷಣ ಹೆಂಗೆ ಪ್ರೀತಿ ಆಗ್ತತಿ? ಇಲ್ಲ, ನಾನು ನಿನ್ನ ಇಷ್ಟಪಡತ್ತಿಲ್ಲ ಅಂತ ಹೇಳಿ ಹೋಗಿ ಅವಂಗ ಹೇಳಿ ಬರ್ತೇನೆ. ನೀನೇನಾದರೂ ಸಾಯ್ತನ ಮಾಡ್ತೇನೆ ಅಂತಂದ್ರೆ ನಾನು ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಡ್ತೇನೆ ಅಂತ ಹೇಳ್ತಾನೆ. ನನಗೆ ಅಂಜಿಕೆ ಹಾಕಿ ಪ್ರೀತಿ ಮಾಡೋಣತನ, ನನಗೆ ಒಂದೇ ಸಮನ ಕಾಟ ಕೊಡಕತ್ತಾನ ಅಂತ ಹೇಳಿ ನಾನು ಕಂಪ್ಲೇಂಟ್ ಕೊಟ್ಬಿಡ್ತೇನೆ. ಹ್ಞೂ, ನಾನು ಯಾರಿಗೂ ಹೇಳಂಗಿಲ್ಲ, ನಾನು ಹೋಗಿ ಸೀದಾ ಕಂಪ್ಲೇಂಟ್ ಕೊಡ್ತೇನಂತ ಅವಂಗ ಅಂಜಿಕೆ ಹಾಕಿಬಿಡ್ತೇನೆ. ಅಂಜಿಕೆ ಹಾಕಿದ್ರೆ ಅವನ ತಂಟೆಗೆ ಬಂದ್ಬಿಟ್ಬಿಡ್ತಾರೆ, ನಾನು ಈ ಮದುವೆ ಆಗ್ಬೋದು. ಇಲ್ಲಾಂದ್ರೆ ಈ ಮದುವೆನೇ ಅರ್ಧಕ್ಕೆ ಬಿಟ್ಟು ನಾನು ಹೋಗಿ ಅವನ ಮದುವೆ ಆಗ್ಬೇಕು. ಏನು ಮಾಡಲಿ ದೇವ್ರೆ, ಒಂದು ತಿಳಿದಂಗೆ ಆಗೈತಿ ನನಗೆ, ಒಂದು ತಿಳಿದಂಗೆ ಆಗೈತಿ. ಅಯ್ಯ, ಈಕೆ ಕಳಾಕತ್ತಾಳ? ಸುಮಿ, ಯಾಕೆ ಅಳಾಕತ್ತಿಲ್ಲ? ಏನಾಯ್ತು? ಯಾಕ್ಲೆ ಈ ಮದ್ವೆ ಏನಾರ ಇಷ್ಟ ಇಲ್ಲ ನಿನಗೆ? ಯಾಕೆ ಅಳಾಕತ್ತಿದಿ? Hi hello friends, welcome to my YouTube channel. So ಎಲ್ಲರೂ ಹೆಂಗಿದ್ರೆ? ಎಲ್ಲರೂ ಚಲೋ ಅದ್ರಿ ಅಂತ ಅನ್ಕೊಂಡಿನಿ. ಹಳ್ಳಿ ರೈತನ ಬಡ ಜೀವನದ ಕತೆ ಪಾರ್ಟ್ 2 ಯಾವ ರೀತಿ ಬರಾಕತ್ತೈತಿ, ಹಂಗೆ ಯಾವ ರೀತಿ ಐತಿ ಕತೆ ಅಂತ ಹೇಳಿ ಕಾಮೆಂಟ್ ಮಾಡ್ತೀವಿ. ಹಂಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಪಕ್ಕದಲ್ಲೇ ಬೆಲ್ ಐಕಾನ್ ಕ್ಲಿಕ್ ಮಾಡಿರಿ, ಆಲ್ ಅಂತ ಟೈಪ್ ಮಾಡಿ. ನಾನೇನಾದ್ರು ವಿಡಿಯೋ ಬಿಟ್ಟರೆ ಫಸ್ಟ್ ನಿಮ್ಗೆ ಬರ್ತೈತಿ, ನೀವು ನೋಡ್ಬೋದು ಅಂತ ಹೇಳ್ತಾ, ಹಂಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಲ್ಲ ಅವ್ರಿಗೆಲ್ಲರಿಗೆ thank you so much ಅಂತ ಹೇಳ್ತಾ, ತಾಯಿಲ್ಲದ ತವರೂರು ಕೂಡ ಬರತಿ, ಪ್ಲೀಸ್ ಅದನ್ನು ಕೂಡ ನೋಡಿ, ಅದಕ್ಕೂ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳತೀನಿ. ನಿಮ್ಮ ಸಪೋರ್ಟ್ ಸದಾ ಯಾವಾಗಲೂ ನಮ್ಮ ಮೇಲೆ ಹಿಂಗೈತ್ರೆ ನಮಗೆ ಭಾಳ ಖುಷಿ ಆಗ್ತೈತಿ ಅಂತ ಹೇಳ್ತಾ, ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್ ಆ್ಯಂಡ್ ಬಾಯ್.